ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಸುವರ್ಣಸೌಧದಲ್ಲಿ ಕೆಡಿಪಿ ಮೀಟಿಂಗ್ ಇರೋದ್ರಿಂದ ಈಗ ನಮ್ಮ ಉಸ್ತುವಾರಿ ಸಚಿವರು ಈಗ ಇನ್ನೂ ಬಂದಿಲ್ಲ. ಅವರ ಇನ್ನೊಂದು 15 ನಿಮಿಷದಾಗ ಬರ್ತಾರಂತೆ. ನಾವು ಅದ್ರ ಸಲುವಾಗಿ ನಾವು ವೇಟ್ ಮಾಡಕತ್ತೀವಿ. ಅದಕ್ಕೆ ಈಗೇನ್ರ ನಮ್ಮ ರಾಜ್ಯ ಸರ್ಕಾರ ಏನೈತಲ್ಲ, ಕಾಂಗ್ರೆಸ್ ಸರ್ಕಾರ, ಈಗ ಸಿದ್ದರಾಮಯ್ಯ ಸಾಹೇಬರು ಏನು ಮುಖ್ಯಮಂತ್ರಿ ಅದಾರೋ ಅವರ ಕುರ್ಚಿ ಸಲುವಾಗಿ ಅವರು ಡಿ.ಕೆ. ಶಿವಕುಮಾರ್ ಸಾಹೇಬರು ಕಚ್ಚಾಡಕತ್ತಾರ. ಏನೂ ಅಭಿವೃದ್ಧಿ ಕೆಲಸ ಇಲ್ಲ. ಬಿಜೆಪಿ ಅವ್ರಿಗಂತೂ ಏನೂ ಕೊಡಕ್ಕೆ ತಯಾರಿಲ್ಲ. ಲೋಕೋಪಯೋಗಿ ಇಲಾಖೆ ಒಂದು ಬಿಟ್ಟರೆ ನಮಗೆ ಯಾವ ಇಲಾಖೆಯಿಂದ ಒಂದು ಪೈಸೆ ದುಡ್ಡಿಲ್ಲ. ಸೊ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ನಮ್ಮ ಜಿಲ್ಲೆದವರು ಇರೋದ್ರಿಂದ ಅವರಷ್ಟು ರೋಡ್ಗಳಿಗೆ ಲೋಕೋಪಯೋಗಿ ಇಲಾಖೆಯಾಗಿ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಾಕತ್ತಾರೆ. ಅದನ್ನು ಬಿಟ್ಟರೆ ಬೇರೆ ಇಲಾಖೆಯಿಂದ ಯಾವುದು ಬಿಜೆಪಿ ಅವ್ರಿಗೆ, ಜೆಡಿಎಸ್ ಅವ್ರಿಗೆ ಅಂತೂ ಕೊಟ್ಟಿಲ್ಲ, ಕಾಂಗ್ರೆಸ್ನವ್ರಿಗೂ ಕೊಟ್ಟಿಲ್ಲ, ಅವರು ಕಚ್ಚಾಡಕತ್ತಾರೆ. ಆದಷ್ಟು ಬೇಗ ಅವ್ರು ಏನೀಗ ಇಬ್ಬರು ಒಂದಾಗಿ ತಮ್ಮ ತಮ್ಮ ಕುರ್ಚಿ ಕಚ್ಚಾಟ ಬಗೆಹರಿಸ್ಕೊಂಡ ಈ ನಾಳೆ ಬರುವಂಥ 8ನೇ ತಾರೀಕು ಇಲ್ಲಿ ಸುವರ್ಣಸೌಧದಾಗ ಅಧಿವೇಶನ ಪ್ರಾರಂಭ ಆಕತಿ. ಈ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಅವ್ರು ಗಮನ ಹರಿಸ್ಬೇಕಂತೇಳಿ ನಿಮ್ಮ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಇಬ್ಬರಿಗೆ, ಮುಖ್ಯಮಂತ್ರಿಯವ್ರಿಗೂ ಮತ್ತು ಉಪಮುಖ್ಯಮಂತ್ರಿಯವ್ರಿಗೂ ನಾ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಶಾಸಕರಿಗೆಲ್ಲ ರೆಸಾರ್ಟ್ಗೆಲ್ಲ ಹೋಗೋ ಸಿದ್ಧರಾಗಿರ ಅಂತ ಹೇಳಿದಾರೆ, ಹೌದಾ ಸರ್?
ಇನ್ನೂ ಏನು ನಮ್ಮ ಗಮನಕ್ಕೆ ಏನು ಬಂದಿಲ್ರಿ ಇನ್ನ. ಅದೇನಿಲ್ಲ, ಅವ್ರವ್ರ ಕಚ್ಚಾಟಿ ಅವ್ರವ್ರ ರಿಸಾರ್ಟ್ಗೆ ಹೋಗ್ತಾರ, ಅವರ ನಡೆದಾರು.
ಈ ಸರ್ಕಾರ ಇರುತ್ತಾ ಬೀಳುತ್ತಾ ಸರ್?
ಸರ್ಕಾರ ಏನು ಬೀಳಂಗಿಲ್ಲ, ಒಟ್ಟು ಮತ್ತೆ ಆ ಕುರ್ಚಿ ಮೇಲೆ ಪರ್ಯಾಯ ವ್ಯವಸ್ಥೆ ಆಗ್ತೈತಿ.
ಸಿಎಂ ಬದಲಾವಣೆ ಆಗ್ತಾರೆ?
ಅಲ್ಲ ಸರ್, ಇವ್ರು ಕಿತ್ತಾಟ ಮಾಡತ್ತಾರ, ನಿಮ್ ಶಾಸಕರೆಲ್ಲ ಭೇಟಿ ಆಗತ್ತಾರಲ್ಲ ಸಿಎಂ ಡಿಸಿಎಂ.
ಸಿಎಂ ಬದಲಾವಣೆ ಆಗ್ತಾರೆ
ಎಲ್ಲಿ ಸಿಗ್ತಾರ? ಅವರ ಕಚ್ಚಾಡತ್ತಾರ, ನಮ್ಗೆಲ್ಲಿ ಸಿಗ್ತಾರ?
ಅಲ್ಲ ಸರ್, ಸಿಎಂ ಬದಲಾವಣೆ ಆಗ್ತಾರೆ ಹಾಗಾದ್ರೆ?
ಸಿಎಂ ಬದಲಾವಣೆ ಅವ್ರಿಗೇನು ಬಿಟ್ಟದ್ದು, ಅವ್ರವ್ರೊಳಗೆ ಏನೇನು ಆಕೈತಿ ನೋಡ್ಬೇಕು. ಅವ್ರು ಕಚ್ಚಾಡಕತ್ತಾರ, ನಾ ಬಿಡಂಗಿಲ್ಲ, ನಾ ಕೊಡಂಗಿಲ್ಲ, ಅವ್ರವ್ರ ನಡ್ದೈತಿ. ದಯಮಾಡಿ ನಿಮ್ಮ ಮುಖಾಂತರ ನಾ ಅವ್ರಿಗೆ ವಿನಂತಿ ಮಾಡ್ತೇನೆ, ತಮ್ಮ ತಮ್ಮ ಕುರ್ಚಿ ಕಚ್ಚಾಟವನ್ನು ಬಗೆಹರಿಸ್ಕೊಂಡ ಈಗ ನೀವು 8 ತಾರೀಕಿಗೆ ಸುವರ್ಣಸೌಧ ಇಲ್ಲಿ ಬೆಳಗಾವದಾಗ ಇವತ್ತು ಅಧಿವೇಶನ 10 ದಿವ್ಸ ಕರೆದಾರಿ. ಅದು ಕಾಟಾಚಾರಕ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ಯಾಕಂತ ಚರ್ಚೆ ಮಾಡೋ ಸಲುವಾಗಿ ತಾವೆಲ್ಲರೂ ಅವಕಾಶ ಮಾಡಿ ಕೊಡ್ಬೇಕು. ಬರೀ ತಾವು ಕಚ್ಚಾಟದಾಗ ಕೂತಿರಂದ್ರೆ ಈ ಕಡೆ ಅಭಿವೃದ್ಧಿಯನ್ನು ಕುಂಠಿತ ಆಗ್ತೈತಿ. ಎರಡೂವರೆ ವರ್ಷನೂ ಕೂಡ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಏನೂ ಇಲ್ಲಿ ಶೂನ್ಯ ಆಗಿದಾವೆ.
ಈಗ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಉತ್ತರ ಕರ್ನಾಟಕ
ಅಲ್ಲಿ ನೀವು ಕೂಡ ದಲಿತ ನಾಯಕರು ಸರ್. ಸರ್, ಈಗ ನೀವು ಕೂಡ ಒಬ್ರು ದಲಿತ ನಾಯಕರು. ಈಗ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕು, ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅಂತೇಳಿ ಬೇಡಿಕೆ ಇಡ್ತಿದ್ದಾರೆ. ಹೆಂಗೂ ಸಿಎಂ ಬದಲಾವಣೆ ಐತಿ, ನೀವು ಏನಾರ
ನಾವು ದಲಿತರಾಗ್ಲಿ ಅಂತ ನಮ್ಮದು ಒಂದು ಒತ್ತಾಯ ಐತಿ.
ಬಿಜೆಪಿ ಅಂತೂ ಆಗ್ಲಿಲ್ಲ, ಕಾಂಗ್ರೆಸ್.
ಕಾಂಗ್ರೆಸ್ ಯಾಕ ದಲಿತರು ಸಿಎಂ ಆಗ್ಲಿ, ನಮ್ಮದು ಆಸೆ. ಮತ್ ನಮ್ಮ ಜಿಲ್ಲಾದವ್ರಾದ್ರ ಭಾಳ ಚಲೋ, ನಾವು ಖುಷಿ ಪಡ್ತೇವೆ.
ಸತೀಶ್ ಜಾರಕಿಹೊಳಿ ಆಗ್ಲಿ ಅಂತ ಸರ್.
ನಾವು ಭಾಳ ಖುಷಿ ಪಡ್ತೇವೆ ನಮ್ಮ ಜಿಲ್ಲಾದವ್ರು ಆದ್ರಂದ್ರ.
ಅದೇ ಏನ್ ಹೆಸರು ಹೇಳಕ್ಕೆ ಯಾಕೆ ನೋಡತ್ತೀರಿ ಮತ್ತೆ?
ಇಲ್ಲ ಅಲ್ಲ, ನಮ್ಮ ಜಿಲ್ಲಾ ಅಂದ್ರೆ ನಿಮಗೆ ಮತ್ತೆ ಅಲ್ಲ, ಸತೀಶ್ ಜಾರಕಿಹೊಳಿ ಅವ್ರು ನಮ್ಮ ಜಿಲ್ಲಾದವ್ರಲ್ಲ, ಮತ್ತೆ ಅವ್ರ
ಹೆಸರು ಹೇಳ್ರಲ್ಲ.
ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ.
ಅವ್ರಾದ್ರ ಬಿ ನಾವು ಖುಷಿ ಪಡ್ತೇವೆ. ಒಟ್ಟು ದಲಿತರಾಗ್ಲಿ, ಮುನಿಯಪ್ಪ ಸಾಹೇಬ್ರಾಗ್ಲಿ, ಪರಮೇಶ್ವರ್ ಆಗ್ಲಿ, ಖರ್ಗೆ ಸಾಹೇಬ್ರಾಗ್ಲಿ, ಸತೀಶ್ ಸಾವ್ಕಾರ ಆಗ್ಲಿ, ನಾಲ್ಕು ಮಂದಿಯಾಗ ಯಾರಾದ್ರೂ ಸದ್ಯಕ್ಕೆ ನಾವು ಖುಷಿ ಪಡ್ತೇವೆ, ಸಂತೋಷ ಆಗ್ತೈತೆ. ಧನ್ಯವಾದ ಸರ್.